GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫಾರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು. ವೀಕ್ಷಕರೇ, ವಿಜಯನಗರ ಜಿಲ್ಲೆಯ ಹಗರಿಬೊಮ್ಮನಹಳ್ಳಿಯಲ್ಲಿ ನೀರಿನ ಬವಣೆ ಬಹಳಷ್ಟು ಇತ್ತು. ಅದಕ್ಕೆ ಯಾವ ರೀತಿ ಸ್ಪಂದಿಸಿದರು ಅಂತೇಳಿ ಮುಖ್ಯಾಧಿಕಾರಿಗಳು ಮತ್ತು ಇಂಜಿನಿಯರ್ ಮಾತನಾಡಿದರೆ ಆ ವರದಿ ಇದೆ, ನೋಡೋಣ. ಅದಕ್ಕೂ ಮುಂಚೆ ನಿಮಗೊಂದು ಎರಡು ವಿಷಯಗಳು ನಾನು ಹೇಳಬೇಕು. ಯಾಕೆ ಅಂತ ಹೇಳಿದ್ರೆ, ಈಗ ತುಂಗಭದ್ರಾ ನದಿಯಲ್ಲಿ ನೀರು ಬತ್ತಿ ಹೋಗಿದೆ, ಬನ್ನಿಗೋಳ್ ಜಾಕ್ವೆಲ್ನಲ್ಲಿ ನೀರಿಲ್ಲ. ವರ್ಷ ವರ್ಷ ಏನಾಗ್ತಾ ಇತ್ತು ಅಂತ ಹೇಳಿದ್ರೆ, ಅಲ್ಲಿ ನೀರನ್ನ ಸಂಗ್ರಹ ಮಾಡಿ ಇಟ್ಕೊಳ್ಳಲಾಗ್ತಾ ಇತ್ತು. ಸಿಮೆಂಟ್ ಚೀಲದಲ್ಲಿ ಮರಳನ್ನು ತುಂಬಿಟ್ಟು ತಡೆಗೋಡೆ ನಿರ್ಮಾಣ ಮಾಡಿ ಜಲಸಂಗ್ರಹ ಮಾಡಿಕೊಳ್ಳಲಾಗ್ತಾ ಇತ್ತು. ಈ ವರ್ಷ ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಸಣ್ಣ ನೀರಾವರಿ ಇಲಾಖೆ ಅಧಿಕಾರಿಗಳ ನಿರ್ಲಕ್ಷ್ಯತನದಿಂದಲೋ ಅಥವಾ ಅತಿ ಬುದ್ಧಿವಂತಿಕೆಯಿಂದಲೋ ಅಲ್ಲಿ ನೀರು ಸಂಗ್ರಹ ಮಾಡ್ಕೊಳ್ಳಿಕ್ ಆಗಿಲ್ಲ. ಯಾಕಾಗಿಲ್ಲ ಅಂದ್ರೆ, ಅವರು ಸಿಮೆಂಟಿನ ಚೀಲದ ಬದಲು ಅಲ್ಲಿ ಜನಕ್ಕೆ ಹೇಳಿದ್ರಂತೆ, ಗ್ರಾವೆಲ್ ಹಾಕಿಬಿಟ್ಟು ನಾವು ತಡೆಗೋಡೆ ನಿರ್ಮಾಣ ಮಾಡಬೇಕು ಅಂತೇಳಿ. ಗ್ರಾವೆಲ್ ಹಾಕಿಬಿಟ್ಟು ಮಾಡಿದರೆ ನೀರೆಲ್ಲ ಜಿರ್ಕೊಂಡೋಗಿದೆ. ಈಗ ಅವರು ಸಣ್ಣ ನೀರಾವರಿ ಇಲಾಖೆ ಅಧಿಕಾರಿಗಳು ಹೇಳೋ ಕಾರಣ ಏನು ಅಂತ ಹೇಳಿದ್ರೆ, ಬಿಸಿಲು ವಿಪರೀತ ಇರೋದ್ರಿಂದ ನೀರು ಬತ್ತಿ ಹೋಗಿದೆ ಅನ್ನೋಂಥದ್ದು. ಆದರೆ ವರ್ಷ ವರ್ಷವೂ ನೀರನ್ನ ಸಂಗ್ರಹ ಮಾಡಿಕೊಂಡು ನೀರಿನ ಬವಣೆಯನ್ನ ತಪ್ಪಿಸ್ತಾ ಇದ್ರು ಮೊದಲೆಲ್ಲ. ಈ ವರ್ಷ ಈ ರೀತಿ ಅಲಕ್ಷ್ಯತನದಿಂದ ಆಗಿದೆ ಅನ್ನುವಂಥದ್ದು ಒಂದು ಸುದ್ದಿ ಇದೆ. ಅದರಿಂದ ಎಷ್ಟು ತೊಂದರೆ ಅಂದ್ರೆ, ಮೂರು ನಗರಗಳಿಗೆ ತೊಂದರೆ, ಕೂಡ್ಲಿಗಿ, ಕೊಟ್ಟೂರು, ಹಗರಿಬೊಮ್ಮನಹಳ್ಳಿಗೆ. ಅಂಥ ಒಂದು ಕೆಲಸವನ್ನು ಅವ್ರು ಮಾಡಿದ್ದಾರೆ ಅನ್ನುವಂಥ ಒಂದು ಸುದ್ದಿ ಇದೆ. ಅದನ್ನ ಆಮೇಲೆ ನೋಡೋಣ ಅದ್ರ ಬಗ್ಗೆ. ಆಮೇಲೆ ಎರಡನೇದು, ಈಗ ಭದ್ರಾ ಜಲಾಶಯದಿಂದ ಸರ್ಕಾರದಿಂದ ಆದೇಶ ಆಗಿದೆ, ಭದ್ರಾ ಜಲಾಶಯದಿಂದ ನೀರು ಬಿಡ್ತಾ ಇದ್ದಾರೆ ಅಂತೇಳಿ. ಮುಖ್ಯಾಧಿಕಾರಿಗಳು ಹೇಳುವ ಪ್ರಕಾರ, ಮುಖ್ಯಾಧಿಕಾರಿ ಪ್ರಭಾಕರ್ ಪಾಟೀಲ್ ಅವರು ಹೇಳ್ತಾರೆ, ಈಗಾಗಲೇ ಈ ಸಮಯಕ್ಕೆ ಅವರು ಹೇಳೋ ಇವತ್ತಿನ ದಿವಸ ಹರಪನಹಳ್ಳಿಗೆ ಅದು ರೀಚ್ ಆಗಿದೆ ನೀರು. ಅಲ್ಲಿಂದ ಬನ್ನಿಗೋಳ್ ಜಾಕ್ವೆಲ್ವರೆಗೂ ಇನ್ನು 2-3 ದಿವಸದಲ್ಲಿ ರೀಚ್ ಆಗ್ಬಿಡುತ್ತೆ. ರೀಚ್ ಆದ ತಕ್ಷಣ ಅಲ್ಲಿಂದ ಮತ್ತೆ ನೀರು ಫಿಲ್ಟರ್ ಮಾಡಿಬಿಟ್ಟು ಮೂರು ನಗರಗಳಿಗೆ ಸಪ್ಲೈ ಮಾಡುವಂತ, ಈ ಹಿಂದೆ ಯಾವ ರೀತಿ ತುಂಗಭದ್ರಾ ನೀರು ಬರ್ತಾ ಇತ್ತು ಆ ರೀತಿ ಸಿಹಿ ನೀರನ್ನು ಸಪ್ಲೈ ಮಾಡಲಿಕ್ಕೆ ನಾವು ಪ್ರಯತ್ನ ಪಡ್ತೀವಿ ಅಂತ ಮಾತನ್ನು ಅವ್ರು ಹೇಳಿದ್ರು. ಅದರ ಒಂದು ಮಾಹಿತಿ ನಿಮಗೋಸ್ಕರ. ಆಮೇಲೆ ಮೂರನೇದೇನು ಅಂತ ಹೇಳಿದ್ರೆ, ಪುರಸಭೆಯ ಅಧಿಕಾರಿಗಳು ಮಾತನಾಡ್ತಾ ಹೇಳ್ತಾರೆ, ನಾವು ಇಲ್ಲಿ 2 ತಿಂಗಳ ಕೆಳಗಡೆ ಒಂದು ಪ್ಲಾನ್ ಹಾಕಿದ್ವಿ. ಯಾರ್ಯಾರು ಅಂತ ಹೇಳಿದ್ರೆ, ಪುರಸಭೆ ಮುಖ್ಯಾಧಿಕಾರಿ ಇದ್ದಾರೆ ಪ್ರಭಾಕರ್ ಪಾಟೀಲ್ ಮತ್ತು ಇಂಜಿನಿಯರ್ ಹುಸೇನ್ ಬಾಷಾ ಅವರು. ಇವರಿಬ್ಬರು ಸೇರಿ ಒಂದು ಪ್ಲಾನ್ ಮಾಡ್ಕೊಂಡ್ರು. ಏನು ಅಂತ ಹೇಳಿದ್ರೆ, ಇಲ್ಲಿರ್ತಕ್ಕಂಥ ಅನೇಕ ಬೋರ್ವೆಲ್ಗಳನ್ನು ರೀಚಾರ್ಜ್ ಮಾಡಿಸೋದು ಮತ್ತು ಪೈಪ್ಗಳನ್ನ, ಒಡೆದೋಗಿರುವಂಥ ಪೈಪ್ಗಳು ದುರಸ್ತಿ ಮಾಡುವಂಥದ್ದು, ಆಮೇಲೆ ಹೊಸ ಪೈಪ್ಗಳನ್ನ ಹಾಕೋದು, ಈ ರೀತಿ ಮಾಡಿ ಜಿಲ್ಲಾಧಿಕಾರಿ, ವಿಜಯನಗರ ಜಿಲ್ಲಾಧಿಕಾರಿ ಅಂದ್ರೆ ಅವರು ದಕ್ಷರು ಅಂತೇಳಿ ಈಗಾಗಲೇ ಹೆಸರು ತಗೊಂಡಿದ್ದಾರೆ. ಅವರ ಮಾರ್ಗದರ್ಶನ, ಅವರ ಸೂಚನೆ ಮೇರೆಗೆ ಅವ್ರು ಹೇಳಿದ್ರು, ಎಲ್ಲಿಯೂ ನೀರಿನ ಬವಣೆ ಬರಬಾರ್ದು ಅನ್ನೋಂಥ ಮಾತನ್ನು ಅವ್ರು ಹೇಳಿದ್ರು, ಆ ಸೂಚನೆ ಕೊಟ್ಟಿದ್ರು. ಅದಕ್ಕೆ ತಕ್ಕ ಹಾಗೆ ಇಲ್ಲಿಯ ಪುರಸಭೆಯ ಅಧಿಕಾರಿಗಳು ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ. ದುರಸ್ತಿಗಳು ಮಾಡಿ ಪೈಪ್ಗಳನ್ನೆಲ್ಲ ದುರಸ್ತಿ ನೀರು ಬಿಡೋ ವ್ಯವಸ್ಥೆ ಮಾಡಿದ್ರೆ, ಎಲ್ಲೆಲ್ಲಿ ನೀರು ಬರ್ತಾ ಇಲ್ವೋ ಅಲ್ಲೆಲ್ಲ ಟ್ಯಾಂಕರ್ಗಳ ಮೂಲಕ ನೀರು ಹರಿಸುವಂತ ಕೆಲಸವನ್ನ ಪುರಸಭೆ ಅಧಿಕಾರಿಗಳು ಮಾಡಿದ್ದಾರೆ. ಆಮೇಲೆ ಅವ್ರ ಸಿಬ್ಬಂದಿ ಕೂಡ ಅಹರ್ನಿಶಿ ಕೆಲಸ ಮಾಡ್ತಾ ಇದ್ದಾರೆ. ಈ ಬಿಸಿಲಲ್ಲಿ ಕೂಡ ಅವರು 24 ಗಂಟೆಗಳ ಕಾಲ, ಅಂದ್ರೆ ರಾತ್ರಿ ಕೂಡ ಮಾಡ್ತಾರೆ, ಬೆಳಿಗ್ಗೆ ಮಧ್ಯಾಹ್ನ ಕೂಡ ಮಾಡ್ತಾರೆ, ಹಗಲು ರಾತ್ರಿ ಕೆಲಸ ಮಾಡ್ತಾ ಇದ್ದಾರೆ. ಆಮೇಲೆ ಅನೇಕ ಕೆಲಸಗಳು ಕೂಡ ಅವ್ರು ಮಾಡ್ತಾ ಇದ್ದಾರೆ. ಎಲ್ಲ ಸ್ವಚ್ಛತೆ ಅವರೇ ಮಾಡಬೇಕು, ಎಲ್ಲ ಹಬ್ಬ ಹರಿದಿನ ಬಂದರೂ ಅವರೇ ಮಾಡಬೇಕು, ಯಾವ ರಾಜಕಾರಣಿ ಬಂದೋದ್ರೂ ಅದು ಸ್ವಚ್ಛ ಅವರೇ ಮಾಡಬೇಕು. ನೋಡಿ, ಈ ರೀತಿಯಾಗಿರ್ತಕ್ಕಂಥ ಕೆಲಸವನ್ನು ಅವರು ಮಾಡ್ತಾ ಇದ್ದಾರೆ. ಅದು ಶ್ಲಾಘನೆಗೆ ಅರ್ಹವಾಗಿರ್ತಕ್ಕಂಥ ಕೆಲಸ. ಆಮೇಲೆ ನೀರಿನ ಅರವಟಿಕೆಗಳನ್ನು ಮಾಡಿದ್ದಾರೆ. ಹೈಸ್ಕೂಲಲ್ಲಿ ಒಂದು TC ಕುಂದಿರಿಸಿದ್ದಾರೆ. ಅಲ್ಲಿಂದ ಬೋರ್ಲಿಂದ ಹಗರಿಬೊಮ್ಮನಹಳ್ಳಿ ತುಂಬಾ ನೀರು ಹರಿಸಲಿಕ್ಕೆ ಈಗಾಗಲೇ ಪ್ರಯತ್ನ ಮಾಡ್ತಾರೆ. ಇನ್ನೊಂದು 2 ದಿವಸ ಅದು ಕೂಡ ಆಗ್ತದೆ. ಆಮೇಲೆ ಹಳೆ ಊರು ತುಂಬಾ ನೀರು ಬರೋದಕ್ಕೆ ಮಾಲ್ವಿ ಜಲಾಶಯದ ಬಳಿ ಬೋರ್ನಲ್ಲಿ ನೀರು ಇದೆ. ಅಲ್ಲಿ ಒಂದು TC ಕುಂದಿರಿಸಿ ಆ ಬೋರ್ನಿಂದ ಸಿಹಿ ನೀರಿದೆ, ಆ ಸಿಹಿ ನೀರನ್ನ ತಗೊಂಬಂದಿದ್ದಾರೆ. ತಗೊಂಬಂದು ಹಗರಿಬೊಮ್ಮನಹಳ್ಳಿಯಲ್ಲಿ ಎಲ್ಲರಿಗೆ ಈಗ ಸಪ್ಲೈ ಮಾಡೋಕ್ಕೆ ಅಲ್ಲಿ ಪೈಪ್ಗಳು ಸ್ವಲ್ಪ ಒತ್ತಡದಿಂದ ಅದು ಒಡೆದೋಗ್ತಾ ಇದೆ, ಅದನ್ನೆಲ್ಲ ಸರಿ ಮಾಡಿ ಇನ್ನೊಂದು 2-3 ದಿವಸ ಸರಿ ಮಾಡ್ತೀವಿ ಅಂತ ಹೇಳಿದ್ರು. ಇಷ್ಟು ಒಳ್ಳೆ ಕೆಲಸಗಳನ್ನ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಅದಾದ ನಂತರ ಖಾಸಗಿಯವರು ಕೂಡ ಬಹಳ ಒಳ್ಳೆ ಕೆಲಸ ಮಾಡಿದ್ದಾರೆ. ನೋಡಿ, ನಮ್ಮಲ್ಲಿ I care foundation ಅಂತಿದೆ, ಬೆಂಗಳೂರಲ್ಲಿದೆ. ಅದರ ಸದಸ್ಯ ಹಿದಾಯತುಲ್ಲಾ ಅಂತ ಹೇಳ್ಬಿಟ್ಟು ಇಲ್ಲಿದ್ದಾರೆ. ಹಿದಾಯತ್ ಅಂತ ಹೇಳಿದ್ರೆ ಅನೇಕ ಜನರಿಗೆ ಈಗ ಕರೋನಾ ಟೈಮ್ನಲ್ಲಿ ಕೆಲಸ ಮಾಡ್ತಾನೆ ಇದ್ದಾರೆ. ಅವರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಕಿಟ್ ಕೊಡ್ತಾ ಇದ್ದಾರೆ, ಬಡವರಿಗೆ ಸಹಾಯ ಮಾಡ್ತಾ ಇದ್ದಾರೆ, ಔಷಧಿಗಳು ಸಪ್ಲೈ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಈಗ 20 ದಿವಸಗಳಿಂದ ಸುಮಾರು 50ರಿಂದ 60 ಟ್ಯಾಂಕ್ ನೀರನ್ನ ಎಲ್ಲೆಲ್ಲಿ ನೀರಿನ ಬವಣೆ ಇದೆಯೋ ಅಲ್ಲೆಲ್ಲ ಸಪ್ಲೈ ಮಾಡ್ತಾ ಇದ್ದಾರೆ. ಅವರು ಕೂಡ ಮಾತನಾಡ್ತಾರೆ, ಅದನ್ನು ಕೂಡ ಕೇಳೋಣ. ಯಾಕೆ ಅಂತ ಹೇಳಿದ್ರೆ ಹಿದಾಯತುಲ್ಲಾ ಮಾಡುವಂತ ಕೆಲಸ ಬಹಳ ಅದ್ಭುತವಾದಂತ ಕೆಲಸ. ನೋಡಿ, ದಿವಸಕ್ಕೆ ಒಂದು 8 ಟ್ಯಾಂಕರ್ ನೀರು. ನಾವೆಲ್ಲ ಹಿಂದೆ ಈ ಮಾಜಿ ಶಾಸಕ ಸಿರಾಶೇಖರ್ ಅವರು ತುಂಗಭದ್ರಾ ವಾಟರ್ ಅನ್ನ ಇಲ್ಲಿ ಸಪ್ಲೈ ಕೊಡೋದಕ್ಕಿಂತ ಮುಂಚೆ ನಾವು ಚಿತ್ರಪಳ್ಳಿಯಲ್ಲಿ ಫಕೀರಪ್ಪನವರ ಬೋರ್ನಲ್ಲಿಂದ ಸಿಹಿ ನೀರನ್ನು ತಗೊಂಡ್ಬಂದ್ಬಿಟ್ಟು ನಾವು ಕುಡಿತಾ ಇದ್ವಿ, ನಮ್ಮ ಊರಿನ ಜನ, ನಗರ ಪ್ರದೇಶದ ಜನರು. ಅದೇ ರೀತಿ ಅಂದ್ರೆ ಅಷ್ಟು ಫೇಮಸ್ ಚಿತ್ರಪಳ್ಳಿ ಫಕೀರಪ್ಪ ಅಂದ್ರೆ ಸಿಹಿ ನೀರು ಫಕೀರಪ್ಪ ಅಂತೇಳಿ. ಆ ಸಿಹಿ ನೀರು ಫಕೀರಪ್ಪರ ಬೋರ್ವೆಲ್ ಇಂದ ಮತ್ತೆ ಅದೇ ಸಿಹಿ ನೀರನ್ನ ದಿವಸ ದಿವಸ ಒಂದು 20 ದಿವಸಗಳಿಂದ ಈಗ ಸಪ್ಲೈ ಮಾಡ್ತಾ ಇದ್ದಾರೆ ಹಿದಾಯತುಲ್ಲಾ ಅವರು I care foundation ಇಂದ. ಅದು ಕೂಡ ಶ್ಲಾಘನೆಗೆ ಅರ್ಹವಾಗಿರ್ತಕ್ಕಂಥ ವಿಷಯ ಅನ್ನೋದನ್ನು ನಾನು ಹೇಳಿ, ಮತ್ತೆ ಇನ್ನು ಕೆಲವೊಂದು ವಿಷಯಗಳಿದಾವೆ, ಅವನ್ನ ಆಮೇಲೆ ಇನ್ನೊಂದು ನ್ಯೂಸ್ ನೋಡೋಣ. ಈಗ ಇವರಿಬ್ಬರು ಏನ್ ಮಾತಾಡೋದನ್ನು ಕೇಳೋಣ ಬನ್ನಿ. ಸರ್ ನಮಸ್ತೆ.
ನಮಸ್ತೆ
ಸರ್, ಪುರಸಭೆಯಿಂದ, ನಿಮ್ಮ ಪುರಸಭೆಯಿಂದ ಈ ಬಿಸಿಲುಗಾಲದಲ್ಲಿ ಹಗರಿಬೊಮ್ಮನಹಳ್ಳಿಯಲ್ಲಿ ಸಮಸ್ಯೆಗೆ ಏನೇನು ಪರಿಹಾರಗಳು ಮಾಡಿದ್ರಿ ಮತ್ತೆ ಹೇಗೆ ಮಾಡಿದ್ರಿ ಸರ್?
ಸರ್, ಈ ಬೇಸಿಗೆಯಲ್ಲಿ ಸರ್, ಮಾನ್ಯ ಜಿಲ್ಲಾಧಿಕಾರಿಗಳ ನಿರ್ದೇಶನದಂತೆ ನಗರದ ಪ್ರಮುಖ ಜನಸಂದಣಿ ಪ್ರದೇಶಗಳಲ್ಲಿ, ವೃತ್ತಗಳಲ್ಲೆಲ್ಲ ನೀರಿನ ಅರವಳಿಕೆಗಳನ್ನು ನಿರ್ಮಿಸಿ ಸರ್, ಜನಸಾಮಾನ್ಯರಿಗೆ ಕುಡಿಯುವ ನೀರಿನ ಸಮಸ್ಯೆ ಈಡೇರಲು ಕ್ರಮ ಕೈಗೊಂಡಿರ್ತೀವಿ ಸರ್.
ಹಾಂ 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 ಹಾಂ
ಹಾಗೂ ಮಾಲಿ ಇತ್ತೀಚೆಗೆ ಈಗ ಕಳೆದ 2-3 ತಿಂಗಳ ಹಿಂದೆ ಮಾಲಿ ಜಲಾಶಯದಿಂದ ಹಳೆಯ ನಗರದ ಹಳೆಯ ಊರಿಗೆ ಕುಡಿಯುವ ನೀರಿನ ಸರಬರಾಜಿಗೆ ಕ್ರಮ ವಹಿಸಿ ಸರ್.
ಹಾಂ ಹಾಂ ಹಾಂ
ಅಲ್ಲಿ ಈಗಾಗಲೇ ಸಮಸ್ಯೆಯನ್ನು ಕ್ಲಿಯರ್ ಆಗಿರ್ತದೆ ಸರ್.
ಹಾಂ ಹಾಂ
ನಂತರದಲ್ಲಿ ಸರ್, ಈಗ ಜೂನಿಯರ್ ಕಾಲೇಜ್ ಬಳಿ ಇರುವ
ಹಾಂ
ಹಾಲಿ ಬೋರ್ಗಳಿಗೆ TC ಅಳವಡಿಸುವ ಕಾರ್ಯ ನಡೀತಿದೆ. ಇನ್ನು ಹೌದು ಸರ್.
TC ಕುಂದಿರ್ಸ್ತಾ ಇದ್ದೀರಾ? ಹಾಂ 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 ಅದರಿಂದ
TC ಅಳವಡಿಸಿ OST ಟ್ಯಾಂಕ್ಗಳಿಗೆ ನೀರು ಏರಿಸುವ ಕಾರ್ಯ ಆಗ್ತದೆ ಸರ್.
ಹಾಂ
ಇದರಿಂದ ನೀರಿನ ಸಮಸ್ಯೆ ಪಟ್ಟಣದಲ್ಲಿ ಬಹುತೇಕ ಇದಾಗ್ತದೆ ಸರ್.
ಹಾಂ ಎಲ್ಲೆಲ್ಲಿ ಸಮಸ್ಯೆ ಐತೆ ಸರ್ ನಿಮಗೆ ಆ್ಯಕ್ಚುಲಿ?
ಮುಖ್ಯವಾಗಿ ಇಲ್ಲಿ ಸಮಸ್ಯೆ ಅಂತ ಕಂಡುಬರೋದೇ 17ನೇ ವಾರ್ಡು ಮತ್ತು 18ನೇ ವಾರ್ಡು ಸರ್.
ಹಾಂ, ಬೇರೆ ಕಡೆ ಸ್ವಲ್ಪ ಸಮಸ್ಯೆ ಕಡಿಮೆ.
ಇಲ್ಲ, ಬಹುತೇಕ ಹಾಂ, ಕಮ್ಮಿ ಸರ್.
ಹಾಂ, ಅಲ್ಲ ನೀರು.
17ನೇ ವಾರ್ಡ್ ಮಿಲ್ಟ್ರಿ ಇಲ್ಲ ಮತ್ತು ಹಾಗೂ 18ನೇ ವಾರ್ಡ್ ಸರ್.
ಹಾಂ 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 ಈ ಥರ ಅಂದರೆ ಈ ಸರ್ತಿ ಸರ್ ಬಿಸಿಲು ಭಾಳ ಇತ್ತು, ನೀರು ಕೂಡ ಬನ್ನಿಗೋಳದಲ್ಲಿ ಇರಲಿಲ್ಲ.
ಹೌದು ಸರ್. ಹಾಂ ಸರ್. ಹೌದು ಸರ್. ಹೌದು ಸರ್.
ಸೊ ಹಂಗಾಗ್ಬಿಟ್ಟು ಭಾಳ ಸಮಸ್ಯೆ ಆಗಿತ್ತು.
ಹೌದು ಸರ್.
ನಾನು ಬೇರೆ ಕಡೆ ನಮ್ಮ ಟಿವಿಯಿಂದೆಲ್ಲ ತಿರುಗಾಡಿ ನೋಡಿದ್ವಿ, ಟ್ಯಾಂಕರ್ ವ್ಯವಸ್ಥೆಗಳನ್ನು ಭಾಳ ಸಮರ್ಪಕವಾಗಿ ಮಾಡಿದಿರಿ ನೀವೆಲ್ಲ.
ಹೌದು ಸರ್. ಹೌದು ಸರ್.
ಸೊ ನೀವಾಗಲಿ ಆಮೇಲೆ ಭಾಳ ಕಡೆ ಪೈಪ್ಗಳೆಲ್ಲ ಕಿತ್ತೋಗ್ಬಿಟ್ಟಿತ್ತು ಸರ್, ಪೈಪ್ಲೈನ್ ಎಲ್ಲ. ಇವ್ರು ಇಂಜಿನಿಯರ್ ಹುಸೇನ್ ಅವರು ಒಂದು ಸತ ಹೋದಾಗ ಅಲ್ಲಿ ಪೈಪ್ಲೈನ್ ಮಾಡ್ತಾ ಇದ್ರು. ಹೇಗಿದೆ ಸರ್ ಪೈಪ್ಲೈನ್ಗಳು ಅವೆಲ್ಲ ಹೋಗ್ಬಿಟ್ಟಿದ್ವಾ ಹೆಂಗೆ?
ಏನಂದ್ರೆ ಸರ್, ಬಹಳ ದಿನ ಇರೋದ್ರಿಂದ, ಬಹಳ ದಿನ ಹಾಕಿ ಅಳವಡಿಸಿದ ಅಲ್ಲಲ್ಲಿ ಬೇರುಗಳು ಅದು ಎಲ್ಲ ಹಾಕಿ ಬ್ಲಾಕೇಜಸ್ ಆಗಿತ್ತು. ಎಲ್ಲ ಬ್ಲಾಕೇಜಸ್ ಎಲ್ಲ ತೆಗೆದು ಪಟ್ಟಣದಲ್ಲಿ ಎಲ್ಲರಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಿರ್ತೀವಿ ಸರ್.
ನಿಮ್ಮ ಇವ್ರ ಸಿಬ್ಬಂದಿ ಅವರೆಲ್ಲ ಚೆನ್ನಾಗಿ
ಹೌದು ಸರ್, ಎಲ್ಲ ಎಲ್ಲ ಒಟ್ಟಾಗಿ ಎಲ್ಲ ಕೆಲಸ ಮಾಡಿದ್ವಿ ಸರ್.
ಸರ್? ನಿಮ್ಮ ಸಿಬ್ಬಂದಿಯವರು ಒಂದು 24 ಅವರ್ಸ್ ಕೆಲಸ ಮಾಡ್ದಂಗೆ ಮಾಡಿದಾರೆ ಸರ್ ಅವ್ರು ಎಲ್ಲ. ಯಾಕಂತ ಹೇಳಿದ್ರೆ ಈ ಕಾರ್ಯಕ್ರಮಗಳು ಬರ್ತವೆ, ಎಲೆಕ್ಷನ್ ಬರ್ತವೆ, ಅವರು ಬರ್ತಾರೆ, ಇವ್ರು ಬರ್ತಾರೆ, ಹಬ್ಬಗಳು ಬರ್ತವೆ, ಅಲ್ಲೆಲ್ಲ ಸ್ವಚ್ಛ ಮಾಡಬೇಕು. ಮತ್ತೆ ಈ ಕುಡಿಯೋ ನೀರಿನ ಪೈಪ್ಲೈನ್ ಕೂಡ ಅದು ಕೂಡ ಹೋಗ್ಬೇಕು ಸರ್. ಏನಂತೀರಿ ಸರ್ ಅದಕ್ಕೆ?
ಸರ್, ಸಹಜವಾಗಿ ಮತ್ತೆ ಮಾಡಲೇಬೇಕು ನಾವಲ್ಲಿ, ಮತ್ತೆ ಬೇರೆ ಯಾರು ಮಾಡೋಕ್ಕಾಗಲ್ಲ.
ಹಾಂ, ಕರ್ತವ್ಯ.
ಹಾಗಾಗಿ ನಮ್ಮ ಕಚೇರಿ ಸಿಬ್ಬಂದಿ ಎಲ್ಲರೂ ಒಗ್ಗೂಡಿ ಈ ಒಂದು ನೀರಿನ ಇದಕ್ಕೆ ವ್ಯವಸ್ಥೆ ಮಾಡಿರ್ತೀವಿ ಸರ್.
ಒಟ್ಟಿನಲ್ಲಿ ಚೆನ್ನಾಗಿ ಮಾಡ್ತಾ ಇದ್ದಾರೆ.
ಮಾಡಿದ್ದೀವಿ ಸರ್, ಮಾಡಿದ್ದೀವಿ. ಅದರಂತೆ ಮತ್ತು ಟ್ಯಾಂಕರ್ ಮೂಲಕ ಸಹ ಹೊರಗಿನಿಂದ ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶದಂತೆ ಟ್ಯಾಂಕರ್ ಥ್ರೂ ಸಹ ನಗರದ ಮುಖ್ಯ ಪ್ರಮುಖವಾಗಿ ಸಮಸ್ಯೆ ಇರುವ ಜಾಗಗಳಲ್ಲಿ, ಏರಿಯಾಗಳಲ್ಲಿ ಟ್ಯಾಂಕರ್ ಥ್ರೂ ಅಲ್ಲಿ ಸಪ್ಲೈ ಕೂಡ ಮಾಡ್ತಿದ್ದೀವಿ ಸರ್.
ಹಾಂ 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 ಆಮೇಲೆ ಜಿಲ್ಲಾಧಿಕಾರಿಗಳ ಬಗ್ಗೆ ನಾವೆಲ್ಲ ಕೇಳಿದ್ವಿ ಸರ್, ನಾವು ಭಾಳ ಅತ್ಯುತ್ತಮವಾದ ಕೆಲಸಗಾರರು ಅಂತ ಹೇಳ್ಬಿಟ್ಟು ಅವರು ಒಂದು ಆದೇಶದ ಮೇರೆಗೆ ಮತ್ತು ಅವರು ಒಂದು ಇದನ್ನು ಸೂಚನೆಗಳ ಮೇರೆಗೆ ತುಂಗಭದ್ರಾ ನದಿಯಿಂದ ಕೂಡ ನೀರು ಬರ್ತಾ ಇದೆ ಅಂತ ಕೇಳಿದೆ ನಾನು.
ಹೌದು ಸರ್. ಸರ್. ಹಾಂ ಸರ್.
ಸೊ ಎಲ್ಲಿಗೆ ಬಂದಿದೆ ಸರ್, ಏನಾಗ್ತಾ ಇದೆ ಅದನ್ನು ಈಗ?
ಸರ್, ಹರಪನಹಳ್ಳಿ ಸದ್ಯಕ್ಕೆ ಪ್ರಸ್ತುತ ಈಗ ಹರಪನಹಳ್ಳಿ ಇದೆ ಸರ್.
ಹಾಂ
ಇಲ್ಲಿಗೆ ನಗರದ ಬನ್ನಿಗೋಳ ಜಾಗದಲ್ಲಿ ಬರಲಿಕ್ಕೆ ಇನ್ನೊಂದು 3-4 ದಿವಸ ಆಗ್ತದೆ ಸರ್.
ಹಾಂ 3-4 ದಿವಸ ಆಗುತ್ತೆ.
ಹ್ಞೂ ಸರ್. ನಗರಕ್ಕೂ ಕೂಡ ಇದರಿಂದ 3-4 ದಿನದಲ್ಲಿ ಒಳ್ಳೆಯ ನೀರು ಬರೋದು ನಿರೀಕ್ಷೆ ಇರ್ತದೆ ಸರ್.
ಹಾಂ,
ಜನರಲ್ಲಿ ಭಾಳ ಇದೆ ಸರ್ ಇದು.
ನಿರೀಕ್ಷೆ ಇದೆ.
ಹೌದು ಸರ್.
ಆಮೇಲೆ ಸಮಸ್ಯೆಗಳೆಲ್ಲ ತೀರಿ ಹೋಗ್ತವೆ. ಯಾಕಂತ ಹೇಳಿದ್ರೆ
ಹೌದು ಸರ್. ಹೌದು ಸರ್. ಸಮಸ್ಯೆ ಇನ್ನೊಂದು 2-3 ತಿಂಗಳವರೆಗೂ ಆಗಲಿ ಒಂದು ಸ್ವಲ್ಪ ಇದಾಗ್ತದೆ ಸರ್, ಕ್ಲಿಯರ್.
2 ತಿಂಗಳಾದರೂ ನಾವು ನೀರಿಂದ ಸಮಸ್ಯೆ ಇರಲ್ಲ ಸರ್.
ಹೌದು ಸರ್. ಕನಿಷ್ಠ ಒಂದು 2 ತಿಂಗಳವರೆಗೂ ನಾವು ನೀರಿನ ಸಮಸ್ಯೆ ಇರೋದಿಲ್ಲ ಸರ್.
ಅಲ್ಲಿ ಬನ್ನಿಗಳಲ್ಲಿ ಏನೇನು ಮಾಡಿದ್ರಿ ಸರ್ ನೀರು ಹಿಡಿಲಿಕ್ಕೆ, ಹಿಡಿದು ಹಿಡಲಿಕ್ಕೆ? ಯಾಕಂತ ಹೇಳಿದ್ರೆ ನೀರು ಅಗಾಧವಾಗಿ ಬರ್ತಲ್ಲ, ಮತ್ತೆ ಅಲ್ಲಿ ಏನಾದರೂ ಪೈಪ್ಲೈನ್ ಇದನ್ನ ಮಾಡಿದಾರ, ಕಾಲುವೆ ಗಿಲ್ವೆ ಏನಾದ್ರು ಮಾಡಿದಾರ?
ಹಾಂ ಸರ್. ಈ ಕಾಲುವೆ ಅಲ್ಲ ಸರ್, ಅಲ್ಲ ರಿಂಗ್ ಮಣ್ಣೆಲ್ಲ ಹಾಕಿ ಹಾಗೂ ಅಲ್ಲಿರುವ ಮೋಟರ್ ಏನು ಹೊಲಗಳಿಗೆಲ್ಲ ತೆಗೆದುಕೊಂಡಿರೋ ಮೋಟರ್ನೆಲ್ಲ ತೆಗೆಸಲಾಗಿತ್ತು ಸರ್ ಈಗಾಗಲೇ.
ಹಾಂ ಹ್ಞೂ ಹಾಂ ಹಾಂ
ಆಗ ಮತ್ತೆ ಜಾಕಲಲ್ಲಿ ಅಲ್ಲಿ ನೀರು ರಿಂಗ್ ಬಂಡೆಲ್ಲ ನಿರ್ಮಿಸಿ ನೀರು ಸಂಗ್ರಹಿಸಲು ಕ್ರಮ ವಹಿಸಲಾಗಿತ್ತು ಸರ್.
ಹಾಂ ಹಾಂ ಕ್ರಮ ವಹಿಸಿದ್ದಾರೆ.
ಹೌದು ಸರ್.
ಸೊ ಹಂಗಾಗ್ಬಿಟ್ಟು ಬನ್ನಿಗಳಿಗೆ ಈಗ ಆ ನೀರು ಬಂದರೆ ಅಲ್ಲಿಂದ ನಿಮಗೆ ಸ್ವಲ್ಪ ಅನುಕೂಲ ಆಗ್ತದೆ.
ಹೌದು ಸರ್. ಹೌದು ಸರ್. ನೀರು ಬಂದಾಗ ಇಲ್ಲ ಮನೆಗಳಲ್ಲಿ ಜಾಕ್ ಸಂಗ್ರಹವಾಗಿ ನಮ್ಮ ಜಿಲ್ಲೆಯ ಮೂರು ಬೊಮ್ಮನಹಳ್ಳಿ, ಹಗರಿಬೊಮ್ಮನಹಳ್ಳಿ ಮತ್ತು ಕೂಡ್ಲಿಗಿ ಹಾಗೂ ಕೊಟ್ಟೂರಿಗೆ ನೀರಿನ ಸಮಸ್ಯೆ ಬಹುತೇಕ ಇರೋದಿಲ್ಲ.
ಹಾಂ, ಕೂಡ್ಲಿಗಿ, ಹಗರಿ ಮೂರು ಊರುಗಳಿಗೆ ಸಮಸ್ಯೆ ತೀರ್ತದೆ,
ಒಂದು 2 ತಿಂಗಳವರೆಗೂ ಅಲ್ಲಿಗೆ ಯಾವೊಂದು ಇರೋದಿಲ್ಲ.
ಚೆನ್ನಾಗಿರ್ತದೆ, ಸಮಸ್ಯೆ ಇರೋಲ್ಲ.
ಹೌದು ಸರ್, ಸಮಸ್ಯೆ ಇರೋದಿಲ್ಲ.
ಮತ್ತೆ ಇಲ್ಲಿ ಅಲ್ಲಿ ತನಕ ನೀವು ಈಗ ಟ್ಯಾಂಕರ್ ನೀರನ್ನು ಸಪ್ಲೈ ಮಾಡ್ತಾ ಇದ್ದೀರಾ ಸರ್?
ಹೌದು ಸರ್, ಟ್ಯಾಂಕರ್ ನೀರು ಮತ್ತು ಬಳಕೆಗೆ ಟ್ಯಾಂಕರ್ ನೀರು ಇದು ಸಪ್ಲೈ ಮಾಡ್ತೀವಿ ಸರ್.
ಹಾಂ, ಆಮೇಲೆ ಈಗ ಬೋರ್ ವಾಟರ್ ಇಲ್ಲಿಂದ ಈಗ ಇದು ಇದೆಲ್ಲ ಹೈಸ್ಕೂಲ್ ಮೈದಾನದಲ್ಲಿ.
ಹೌದು ಸರ್. ಹೈಸ್ಕೂಲ್ ಡಿಗ್ರಿ ಕಾಲೇಜಲ್ಲಿ ಅಲ್ಲಿ ಕೂಡ ಬೋರ್ TC ಹಾಕಿ TC ಹಾಕಬೇಕಾಗಿ ಸರ್.
ಹ್ಞೂ
TC ಹಾಕಿದ್ರೆ ಒಂದು 2-3 ದಿವಸದಲ್ಲಿ ನೀರು ಸಿಗೋ ಸಾಧ್ಯತೆ ಇರ್ತದೆ.
ಹಾಂ
ಆ TC ಹಾಕಿದ್ರೆ OHT tank ಒಳಗೆ ಇರಿಸ್ಕೊಂಡು ನಗರಕ್ಕೆ ಎಲ್ಲ ಸಪ್ಲೈ ಮಾಡಲಿಕ್ಕೆ ಒಂದು 2 ದಿನದಲ್ಲಿ ಅವಕಾಶ ಆಗ್ತದೆ ಸರ್.
ಹ್ಞೂ ಹ್ಞೂ ಒಟ್ಟಿನಲ್ಲಿ ಆ ಬೇಸಿಗೆ ಕಾಲದಲ್ಲಿ ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ದೀರಿ ನೀವು.
ಕಾರ್ಯ ನಡೀತಿದೆ ಸರ್, ಆಗ್ತದೆ. ಹೌದು ಸರ್.
ಪ್ಲ್ಯಾನ್ ಮಾಡ್ಕೊಂಡು ಅದರ ಪ್ರಕಾರ ನೀರು ಸಪ್ಲೈ ಮಾಡಲಿಕ್ಕೆ ಏನೇನು ಮಾಡಕ್ಕೆ ಅದು ಮಾಡ್ತಾ ಇದ್ದೀರಾ.
ಹೌದು ಸರ್.
ಅಂದರೆ ಬೇಸಿಗೆ ಕಾಲ ಬರೋದಕ್ಕಿಂತ ಮುಂಚೆಗಿಂತ ಈ ಪ್ಲ್ಯಾನ್ ಮಾಡಿದಿರಾ ನೀವೇನಾದರೂ?
ಹೌದು ಸರ್, ಮುಂಚೆಯಿಂದಲೇ ಮಾಡಿದ್ವಿ ಸರ್.
ಹಾಂ, ಏನು ಸಾಹೇಬ್ರೆ, ಇಂಜಿನಿಯರ್ ಸಾಹೇಬ್ರೆ?
ಹೌದು ಸರ್, ಈ ಸಲ ಬೇಸಿಗೆ ಬರಗಾಲ ಆಗಿದೆ ಅಂತ ಘೋಷಣೆ ಮಾಡಿದ ತಕ್ಷಣ ನಾವೆಲ್ಲ ಪ್ಲಾನ್ ಎಲ್ಲ ಮುಂಚೆನಿಂದನೇ ಮಾಡ್ಕೊಂಡಿರೋದಕ್ಕೆ ಈ ತರ ನಮ್ಗೆ ಸಾಧ್ಯ ಆಯ್ತು ಸರ್ ಎಲ್ಲ. ಹಾಗಾಗಿ ಸಾರ್ವಜನಿಕರಿಗೆ ಪಟ್ಟಣದಲ್ಲಿ ಯಾವುದೇ ನೀರಿನ ಕುಡಿಯೋದಕ್ಕೆ ಯಾವುದೇ ತರ ತೊಂದರೆ
ಹಾಂ
ಸಮಸ್ಯೆ ಆಗ್ತದೆ.
ಆಗಿಲ್ದಂಗೆ DC ಅವರ ಆದೇಶದಿಂದ ನಾವು ಮಾಡಲಾಗುತ್ತೆ ಸರ್.
ಹಾಂ ಹಾಂ ಅಂದರೆ ಈ ಥರ ಪ್ಲ್ಯಾನ್ ಮಾಡ್ಕೊಂಡ್ರೆ ಒಂದು ಯಾವುದೋ ಸಮಸ್ಯೆಯನ್ನು ಬಗೆಹರಿಸ್ಬೋದು ಅನ್ನೋಂಥದ್ದು.
ಹೌದು ಸರ್. ಹೌದು ಸರ್, ಪೂರ್ವ ರೀತಿಯಾಗಿ ಇದು ಸಿದ್ಧತೆ ಮಾಡ್ಕೊಂಡ್ರೆ ಇದು ಮಾಡಿದ್ದಾರೆ.
ಓಕೆ ಓಕೆ, thank you.
ಹೌದು sir.
ನಿಮ್ಮ ಮೇಲಾಧಿಕಾರಿಗಳೆಲ್ಲ ಚೆನ್ನಾಗಿ ಉತ್ತಮವಾಗಿ ಸ್ಪಂದಿಸಿದಾರ ಸರ್?
ಹೌದು ಸರ್, ನಮ್ಮ ಮೇಲಾಧಿಕಾರಿಗಳು ಮತ್ತು ಎಲ್ಲ ನಮಗೆ ಸಹಕಾರ ಚೆನ್ನಾಗಿದೆ ಸರ್.
ಹಾಂ, ನಮ್ಮ ತಹಸೀಲ್ದಾರ್ ಆಗಲಿ.
ಹೌದು ಸರ್, ಸ್ಥಳೀಯ ತಹಸೀಲ್ದಾರ್ ಇರ್ಬೋದು ಹಾಗೂ ಮೇಲಿನ ಜಿಲ್ಲಾಧಿಕಾರಿ ಕಚೇರಿಯಿಂದ ಆಗಲಿ ಎಲ್ಲ ಸಹಕಾರ ಚೆನ್ನಾಗಿದೆ ಸರ್.
ಹಾಂ ಹ್ಞೂ ಎಸ್. ಹಾಂ, ಹಂಗಾಗಿ ಒಟ್ಟಲ್ಲಿ ಎಲ್ಲರೂ ಸೇರಿಬಿಟ್ಟು ಒಂದು ಸಮಸ್ಯೆಯನ್ನು ಪರಿಹಾರ ಕಂಡು.
ಹೌದು ಸರ್. ಹಾಗಾಗಿ ಈ ನೀರಿನ ಸಮಸ್ಯೆನ ನಾನು ಸ್ವಲ್ಪ ಆ ಥರ ನಮಗೆ ಕಂಡಿಲ್ಲ ಸರ್.
ಹಾಂ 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 ಮಾಡಿದ್ದಾರೆ ಸರ್.
ಅದು ಮುಂಚಿತವಾಗಿ ಎಲ್ಲ ಪ್ರಿಪೇರ್ ಮಾಡಿರ್ತೀವಿ ಸರ್. ಹೌದು
ಈಗ ಖಾಸಗಿ ವ್ಯಕ್ತಿಗಳು ಅಂದರೆ ಪಬ್ಲಿಕ್ಸ್ ನಿಮಗೆ ಹೆಲ್ಪ್ ಏನು ಹೆಂಗೆ ಮಾಡ್ತಾರೆ, ಹೆಂಗೆ?
ಹೌದು ಸರ್. ಸರ್, ಖಾಸಗಿ ವ್ಯಕ್ತಿಗಳ ಸ್ಥಳೀಯವಾಗಿ ಇಲ್ಲಿ ಸರ್ ಕೆಲವರು ಬೋರ್ವೆಲ್ ಕೊಡಲಿಕ್ಕೂ ಸಹ ಮುಂದೆ ಬಂದಾರೆ ಸರ್.
ಹಾಂ ಹಾಂ
ಅದರಲ್ಲಿ ಕೊಟ್ರೇಶ್ವರ ಥಿಯೇಟರ್ ಮಾಲೀಕರು ಸರ್, ಈಗಾಗಲೇ KVR colony side ಅಲ್ಲಿ ಹಾಕ್ಲಿಕ್ಕೆಲ್ಲ ನೀರು ಕೊಟ್ಟಿರ್ತಾರೆ ಸರ್.
ಹ್ಞೂ ಅಂತ ಅವ್ರ ಬೋರ್ವೆಲ್ಲಿಂದ ನೀರು ತಗೊಳ್ಳೋಕೆ ಕೊಟ್ಟಿದ್ದಾರಾ?
ಹೌದು ಸರ್, ಕೊಟ್ಟಿದ್ದಾರೆ.
ಹಾಂ, ಉಚಿತವಾಗಿ.
ಉಚಿತವಾಗಿ. ಹೌದು ಸರ್.
ಹಾಂ ಹಾಂ ಮತ್ತೆ ಬೇರೆ ಬೇರೆ ಕಡೆ ಸರ್?
ಕೊಟ್ಟು ಬೇರೆ KVR colony ಇಲ್ಲ ಇಲ್ಲ ಅಷ್ಟೇ ಸರ್.
ಇಲ್ಲ ಸರ್, ಅಲ್ಲೇ ಅಷ್ಟೇ ಸಮಸ್ಯೆ ಇದೆ ಸರ್.
ಅಲ್ಲಿ ಸಮಸ್ಯೆ ಎಲ್ಲಿದ್ದು ಅಲ್ಲಿ ನೀವು.
ನಮಗೆ ಅದಷ್ಟೇ ಸಮಸ್ಯೆ ಎಲ್ಲಿತ್ತಲ್ಲ ಆ ಏರಿಯಾದವರು ಆ ಟಾಕೀಸ್ನ ಸಿನಿಮಾ ಥಿಯೇಟ್ರು ಕೊಟ್ಟಿರ್ತಾರೆ ಸರ್.
ಹಾಂ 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 ಈ ಥರ ಅಂದ್ರೆ ಸಮಸ್ಯೆ ಬಂದರೆ ಅಲ್ಲಿ ಪಬ್ಲಿಕ್ ಏನಾದರೂ ನೀವು ತೊಗೊಂತೀರಾ, ತೊಗೊಂಬಿಟ್ಟು ಅವ್ರಿಗೇನು ಒಂದು ವಿನಂತಿ ಮಾಡ್ಕೊಂಡು ಬಂದು ಚೆಂದ ಇದು ಮಾಡ್ತೀರಿ.
ಹೌದು ಸರ್. ಹೌದು ಹೌದು ಸರ್, ಅವರು ಕೂಡ ಕೊಟ್ಟಿರ್ತಾರೆ ಸರ್. ಈಗೆಲ್ಲ ಕೊಡ್ಲಿಕ್ಕೆ ಮೊನ್ನೆ ಒಂದು 15 ದಿವಸದ ಹಿಂದೆ ಕೊಡ್ಲಿಕ್ಕೆ ಮುಂದೆ ಬಂದರೆ ಈಗ ಅದರ ಉಪಯೋಗನೂ ಕೂಡ ನಗರ ಜನತೆಗೆ 16ನೇ ವಾರ್ಡಿಗೆ ಉಪಯೋಗ ಆಗ್ತಿದೆ ಸರ್.
ಹಾಂ ಹಾಂ ಕೊಟ್ರೇಶ್ವರ ಟ್ಯಾಕ್ಸ್ನವರು
ಕೋಟೇಶ್ವರ ಸಿನಿಮಾ ಮಂದಿರದ ಮಾಲೀಕರು ಸರ್.
ಮಾಲೀಕರು.
ಹೌದು ಸರ್.
ಅವ್ರಿಗೆ ಕೂಡ ಅಭಿನಂದನೆಗಳು ಸಲ್ಲಿಸ್ಬಿಡೋಣ ನಾವು. ಯಾಕಂದ್ರೆ ಪಬ್ಲಿಕ್ಸಿಗೆ ಯಾರಾದರೂ ಹೆಲ್ಪ್ ಮಾಡಿದ್ರು ಕೂಡ ಅದು ಒಳ್ಳೆಯ ಒಂದು ಪ್ರತಿಫಲ ಇರುತ್ತದೆ.
ಹಾಂ ಸರ್, ಹೌದು ಸರ್. ಅವರು ಕೂಡ ಪುರಸಭೆಯಿಂದ ಧನ್ಯವಾದಗಳು.
Thank you, thank you. ಇದಾಯ್ತವ್ರೆ, I care ಫೌಂಡೇಶನ್ನಿಂದ ಬೇಸಿಗೆಯಲ್ಲಿ ನೀರಿನ ಇದನ್ನು ಸರಬರಾಜು ಮಾಡಿರಿ ನೀವು.
ಸರಿ sir. ಹ್ಞೂ ಸರ್. ಹ್ಞೂ ಸರ್.
ಯಾವುದರಿಂದ ಮಾಡಿದ್ರಿ? ಟ್ಯಾಂಕರ್ ಮೂಲಕ ಮಾಡಿದ್ರ?
ಸರ್, ಸುಮಾರು ಒಂದು ನೀರಿನ ಟ್ಯಾಂಕರ್ ಮೂಲಕ ಒಂದು 25 ದಿವಸದಿಂದ ಒಂದು 50-60 ಟ್ಯಾಂಕರನ್ನು ನೀರು ಕೊಟ್ಟಿದ್ದೀವಿ I care ಫೌಂಡೇಶನ್.
ಹಾಂ ಹಾಂ supply ಮಾಡಿದ್ರ.
ಹ್ಞೂ ಸರ್.
I care ಫೌಂಡೇಶನ್ನಿಂದ ಆ ನೀರಿನ ಟ್ಯಾಂಕರ್ಗಳನ್ನ ವ್ಯವಸ್ಥೆ ಮಾಡಿರಿ.
ಹ್ಞೂ ಸರ್.
ಯಾವ್ಯಾವ ಏರಿಯಾದಾಗ ಮಾಡಿದ್ರಿ?
ಸರ್, 2ನೇ ವಾರ್ಡು, 8ನೇ ವಾರ್ಡು, 9ನೇ ವಾರ್ಡು, 10ನೇ ವಾರ್ಡು, 10ನೇ ವಾರ್ಡು, 12ನೇ ವಾರ್ಡು ಮತ್ತು ರಾಮನಗರ.
ಹ್ಞೂ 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 ರಾಮರಾಯನಗರ ಅಲ್ಲಿ ಕೂಡ ಅಲ್ಲೆಲ್ಲ ನೀರಿನ ಸಮಸ್ಯೆಗಳಿದ್ವಾ?
ಹ್ಞೂ ಸರ್, ಅಲ್ಲೇ. ಹ್ಞೂ ಸರ್. ಹ್ಞೂ ಸರ್.
ಅದೇ ಈಗ ಎಷ್ಟಿದ್ರು ನೀರು ಸಾಲದು. ಯಾಕಂತ ಹೇಳಿದ್ರೆ ಈಗ ತುಂಗಭದ್ರ ನೀರು ಬತ್ತಿ ಹೋಗೈತಲ್ಲ, ನೀರು ಬಿಟ್ಟಿಲ್ಲ ಇಲ್ಲೆಲ್ಲ.
ಸಾಲದು. ಇಲ್ಲ ಸರ್, ಇಲ್ಲ.
ಸೊ ಪುರಸಭೆಯವರು ಬೋರ್ನಿಂದ ಅವು ಇವು ವ್ಯವಸ್ಥೆ ಮಾಡ್ತಿದ್ದಾರೆ. ಸೊ ಹ್ಞೂ
ಅವರು ಮಾಡಕ್ಕೆ ಕುಂತಾರ ಸರ್. ಅವರು ನೀರು ಅಂದರೆ ಅವರು ಉಪ್ಪು ನೀರು ಐತೆ ಸರ್.
ಹಾಂ ಹಾಂ ಹಾಂ
ನಾವು ಚಿಂದ್ರಪಳ್ಳಿ ಫಕೀರಪ್ಪ ಅಂತೇಳಿ ಹಗರಿಬೊಮ್ಮನಹಳ್ಳಿಯಾಗ ಫೇಮಸ್ ಅವರು.
ಫಕೀರಪ್ಪ ಫೇಮಸ್ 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 ಹೌದು.
ಹಾಂ, ಅವ್ರಿಗೆ ಮಾತಾಡ್ಕೊಂಡು ದಿನ ಒಂದು 10 ಟ್ಯಾಂಕರ್
ಹಾಂ ಸೀನಿಯರ್ ಸಪ್ಲೈ ಮಾಡಿದ್ರ.
ಹ್ಞೂ ಸರ್.
ಎಲ್ಲ ಜನರು ಚೆನ್ನಾಗಿ ಹಿಡ್ಕೊಂಡ್ರ ಅವಾಗ? ಹಾಂ, ಎಲ್ಲ ಶಾಂತಿಯಿಂದ ಎಲ್ಲರೂ ಸಹಕಾರ ಕೊಟ್ಟಿಡಿದ್ರಲ್ಲ.
ಇಟ್ಕೊಂಡ್ರೆ ಸರ್. ಹ್ಞೂ ಸರ್.
ನೀವು ಮೊದಲಿಂದ ಇದನ್ನ ಮಾಡ್ತಾ ಇದ್ರ, ಈ ವರ್ಷ ಸ್ಟಾರ್ಟ್ ಮಾಡಿದ್ರ?
ಸರ್, ನೀರಿಂದು ಈ ವರ್ಷದಿಂದ ಚಾಲೂ ಮಾಡಿವಿ ಅಷ್ಟೇ.
ಚಾಲು ಮಾಡಿದ್ರ.
ಯಾಕಂದರೆ ನೀರಿನ ಅಪಾಯ ಆಯ್ತಲ್ಲ, ಅದಕ್ಕಾಗಿ.
ಹ್ಞೂ ಮತ್ತೆ ಬೇರೆ ಬೇರೆ ಕೆಲಸಗಳು ಏನು ಮಾಡ್ತಾ ಇದ್ರಿ ನೀವು?
ಸರ್, ಅವರ ವಿಧಿಯವರಿಗೆ ರಾಷನ್ ಮೂಲಕ ಅವ್ರಿಗೆ ಏನಾರ ಆಸ್ಪತ್ರೆ ಖರ್ಚು, ಆಪರೇಷನ್ ಖರ್ಚು, ಅವ್ರಿಗೆ ಏನು
ಹಾಂ ಹಾಂ
ಇದು ಇರ್ತದೆ ಅವೆಲ್ಲ ವ್ಯವಸ್ಥೆ ಮಾಡಿವಿ ಸರ್.
ಹಾಂ ಹಾಂ ವ್ಯವಸ್ಥೆ ಮಾಡ್ರಿ.
ಸರ್, ಮಳೆಗಾಲದಾಗ ಛತ್ರಿ ಹಂಚಿವಿ, ಛತ್ರಿ, ಜರ್ಕಿನ್.
ಹಾಂ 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 ಕರೋನಾದಲ್ಲಿ ಫುಡ್ ಕಿಟ್ಗಳನ್ನ ಕೊಟ್ಟಿದ್ರಿ.
ಕರೋನಾದಲ್ಲಿ ಫುಡ್ ಕಿಟ್ ಕೊಟ್ಟಿವಿ, ಅಡುಗೆ ಮಾಡಿ ಹಂಚಿವಿ.
ಹಾಂ ಹಾಂ ಹಾಂ
ಆ ಟೈಮಿಗೆ ಅವರು ಏನು ಬೇಕೋ ಅವೆಲ್ಲ ಸೌಲಭ್ಯ ಮಾಡಿಕೊಟ್ಟಿವಿ.
ಒಟ್ಟಿನಲ್ಲಿ ಸಮಸ್ಯೆ ಇದ್ದಲ್ಲೆಲ್ಲ ಹೋಗ್ಬಿಟ್ಟು ಪರಿಹಾರಕ್ಕೆ ನೀವು ಇದು ಮಾಡ್ತಾ ಇದ್ದೀರ ಅಲ್ಲ, ಪ್ರಯತ್ನ ಪಟ್ಟರೆ ಮತ್ತೆ ಅದರಲ್ಲಿ ಯಶಸ್ವಿಯಾಗಿದ್ದೀರ.
ಹ್ಞೂ ಸರ್.
ಜನರು ಏನಂತಾರೆ?
ಸರ್, ಏನಿಲ್ಲ, ಒಳ್ಳೇದು
ಒಳ್ಳೇದಂತ ಹೇಳ್ತಾರೆ, ಒಳ್ಳೇದು ಮಾಡ್ತಾರಂತಾರೆ.
ಮಾಡ್ತಾರಪ್ಪ ಅಂತ ಹೇಳ್ತಾರ. ಹ್ಞೂ
ಸೊ I care foundation ಅಂದ್ರೆ ಎಲ್ಲರೂ ಸೇರಿ ಮಾಡೋದಲ್ಲ ಅಲ್ಲಿ?
ಹ್ಞೂ ಸರ್.
ಎಷ್ಟು ಜನ ಇದ್ದೀರಿ ನೀವು ಇದರಲ್ಲಿ?
ಸರ್, ಇಲ್ಲಿ ಹಗರಿಬೊಮ್ಮನಹಳ್ಳಿಯಾಗ ನಾನು ಒಬ್ಬತ್ತಿರೋದು.
ಹ್ಞೂ
ನಮ್ಮದು ಮೇನ್ ಬ್ರಾಂಚು ಬೆಂಗಳೂರು.
ಬೆಂಗಳೂರಲ್ಲಿ.
ಹ್ಞೂ, ಅವ್ರ ಹೆಸರು ವಸಂತ ಹ್ಞೂ ಸರ್.
ಹಾಂ ಹಾಂ ಹಗರು ಮೇಳಕ್ಕೆ ನೀವೇ ಮಾಡ್ತಾ ಇದ್ದೀರಿ ಎಲ್ಲ ಸೇರಿ ಅಲ್ವಾ?
ಹ್ಞೂ ಸರ್. ಹ್ಞೂ ಸರ್.
ಓಕೆ. ಈಗೇನು ನೀರಿನ ಸಮಸ್ಯೆ ಸ್ವಲ್ಪ ಪರವಾಗಿಲ್ವಾ ಈಗ?
ಹಾಂ, ಆಯ್ತು ಸರ್.
ಇನ್ನು ಎಷ್ಟು ದಿವಸ ಮಾಡ್ತಾ ಇದ್ದೀರಾ?
ಸರ್, ಇದು ನೀರು ಚಾಲು ಆಗೋ ಮಟ್ಟ ಮಾಡ್ತೀವಿ ಸರ್.
ಅಂದರೆ ಪುರಸಭೆಯಿಂದ ನೀರು ಬರೋ ತನಕ ನೀವು ಮಾಡ್ತಾನೆ ಇರುತ್ತೆ, ನೀರಿನ ಕೊರತೆ ಇರೋ ತನಕ ಮಾಡ್ತೀರಿ, ಬೇಸಿಗೆ ಕಾಲ ತುಂಬ ಮಾಡ್ತೀರಿ ಅಲ್ವಾ?
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ಎಷ್ಟಾದ್ರೂ ಖರ್ಚಾಯ್ತು ಪರವಾಗಿಲ್ಲ.
ಆಗಿದೆ ಸರ್.
ಹಾಂ, ಡೈಲಿ ಎಷ್ಟು ಟ್ಯಾಂಕರ್ ಕೊಡ್ತಾ ಇದ್ದೀರಾ?
ಹ್ಞೂ ಸರ್. ಸರ್, ಡೈಲಿ ಒಂದು 10, 12.
10 ಟ್ಯಾಂಕರ್ಗಳು ಕೊಡ್ತಾ ಇದ್ದೀರಾ?
ಹ್ಞೂ ಸರ್.
ಒಂದು 20 ದಿವಸದಿಂದ ಕೊಡ್ತಾ ಇದ್ದೀರಾ?
ಹ್ಞೂ sir.
Very good, very good. ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ. Thank you boss. ಹಾಂ.
Okay sir.